ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪವಾಡ ಪುರುಷರಾಗಿರ್ತಕ್ಕಂಥ ಗೋನಾಳದಲ್ಲಿ ಜನ್ಮವನ್ನು ತಾಳಿ ಮೌನೇಶ್ವರ ಸ್ವಾಮಿಗಳಾಗಿ ಮೆರೆದು ಹೋಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಅತ್ಯಂತ ಆನಂದದಿಂದ ತಮ್ಮ ಬಾಲ್ಯಾವಸ್ಥೆಯನ್ನು ಕಳೆಯುವಂಥ ಸಂದರ್ಭದೊಳಗ ಆ ಬಾಲಕನ ಒಂದು ಚೇಷ್ಟೆಯನ್ನ ಮಾಡತಕ್ಕಂಥ ಆ ವಯಸ್ಸಿನೊಳಗ ಗೋನಾಳದೊಳಗ ಪರ್ವತಪ್ಪ ಮೇನಕಾದೇವಿ ಅಂತಕ್ಕಂಥ ವೀರಶೈವ ದಂಪತಿಗಳಿದ್ರು. ಆ ವೀರಶೈವ ದಂಪತಿಗಳು ಆ ಮೌನೇಶ್ವರನನ್ನ ಅತೀ ಪ್ರೀತಿ ವಿಶ್ವಾಸ ಆದರಗಳಿಂದ ಸದಾಚಾರ ಸದುವಿನಯ ಸದ್ಧರ್ಮ ಸಂಪನ್ನರಾದ ಅವರು ಚಾಚೂ ತಪ್ಪದನ ಆ ಮೌನೇಶ್ವರನನ್ನ ನಮ್ಮ ಮೊಮ್ಮಗ ಅಂತ ಹೇಳಿ ಭಾವನೆಯಿಂದ ಆ ಮೌನೇಶ್ವರ ಸ್ವಾಮಿಯ ಸೇವೆಯನ್ನ ಮಾಡ್ತಾ ಇದ್ರು. ಮೌನೇಶ್ವರ ಸ್ವಾಮಿಗಳು ಸಹಿತ ಅವರು ನಮ್ಮ ಅಜ್ಜ ಅಜ್ಜಿ ಅನ್ನುವ ರೀತಿಯೊಳಗ ಅವರ ಮನೆಯೊಳಗೆ ಹೋಗಿ ಆಟವನ್ನ ಆಡೋದು, ಸಂತೋಷವನ್ನ ಪಡಿಸೋದು, ಊಟವನ್ನ ಮಾಡೋದು ಎಲ್ಲವನ್ನ ಮಾಡ್ತಾ ಇದ್ರು. ಇಂತಹ ಸಂದರ್ಭದೊಳಗ ಆ ಪರ್ವತಪ್ಪ ಮೇಣಕಮ್ಮನವರಿಗೆ ಅತ್ಯಂತ ದರಿದ್ರತನ, ಅತ್ಯಂತ ಕಡು ಬಡತನ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲಿಯೂ ಸಹಿತ ಆ ಪರ್ವತಪ್ಪನ ಮನೆಯೊಳಗ ದಾರಿದ್ರ್ಯ ತಾಂಡವವನ್ನು ಆಡುವಂತಹ ಸಂದರ್ಭದಲ್ಲಿಯೂ ಸಹಿತ ಮೌನೇಶ್ವರ ಸ್ವಾಮಿಗಳು ಪದೇ ಪದೇ ಹೋಗಿ ಅವರಿಗೆ ಏನ್ ಮಾಡ್ತಿದ್ರು ಅಂದ್ರ ಅವರ ಭಕ್ತಿ ಪರೀಕ್ಷೆಯನ್ನ ಮಾಡ್ತಾ ಇದ್ರು. ನನಗ ಹೋಳಿಗೆ ತುಪ್ಪ ಮಾಡಿಕೊಡ್ರಿ, ನನಗ ಅತ್ಯಂತ ಸಿಹಿಯಾದ ಭಕ್ಷ್ಯ ಭೋಜ್ಯಗಳನ್ನ ಮಾಡಿಕೊಡ್ರಿ ಅಂತಂದು ಯಾವ ದಿವಸ ಅವರು ಉಪವಾಸ ಮಲಗ್ತಿದ್ರಲ್ಲ ಅದ ದಿವಸನ ಮೌನೇಶ್ವರ ಸ್ವಾಮಿಗಳು ಹೋಗಿ ಅವ್ರಿಗೆ ಏನ್ ಮಾಡ್ತಾ ಇದ್ರ ಅಂದ್ರ ಕಾಡಿ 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 ಆ ಊಟವನ್ನ ಮಾಡಿಸ್ಕೊಂಡು ಬರ್ತಾ ಇದ್ರು. ಇವೆಲ್ಲವನ್ನ ತಮ್ಮ ಅಂತರಂಗದ ಜ್ಞಾನ ಚಕ್ಷುವಿನಿಂದ ನೋಡ್ತಾ ಇರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಏನ್ ಮಾಡಿದ್ರು ಅಂದ್ರೆ, ಒಂದು ದಿವಸ ರಾತ್ರಿ ಪರ್ವತಪ್ಪ ಮೇಣಕಮ್ಮ ಅವರಿಗೆ ಊಟ ಮಾಡಾಕ ಏನು ಇಲ್ಲದಕ್ಕ ಉಪವಾಸ ನೀರು ಕುಡಿದು ಮಲಗಿದ್ರು. ಮಲಗಿದಂತಹ ಸಂದರ್ಭದೊಳಗ ರಾತ್ರಿ ಹನ್ನೆರಡು ಗಂಟೆ ಸಮಯಕ್ಕ ಮೌನೇಶ್ವರ ಸ್ವಾಮಿಗಳು ಒಮ್ಮೆಲೆ ಆ ಪರ್ವತಪ್ಪನ ಎದುರಿಗೆ ಪ್ರತ್ಯಕ್ಷ ಆಗಿ, ಯಜ್ಜ ಯಜ್ಜ, ನನಗೀಗ ಹೋಳ್ಗಿ ತುಪ್ಪ ಉಣ್ಣೋಂಗಾಗೈತಿ, ಅಮ್ಮನ್ ಎಬ್ಬಿಸಿ ನನಗೆ ಹೋಳ್ಗಿ ತುಪ್ಪ ಮಾಡಿಕೊಡು ಅಂತ ಹೇಳಿ ಹೇಳು ಅಂತ ಹೇಳಂದಾಗ ಆ ಪರ್ವತಪ್ಪನ ಕಣ್ಣೊಳಗ ಧಾರಾಕಾರವಾಗಿ ನೀರು ಸುರಿಯಲಿಕ್ಕೆ ಪ್ರಾರಂಭ ಆತು. ಯಾಕೆಜ್ಜ ಯಾಕೆ ಅಳಕತ್ತಿ, ಏನಾಗೈತಿ ಅಂತಂದಾಗ, ಇಲ್ಲಪ್ಪ ನಮಗ ಉಣ್ಣಾಕ ಅನ್ನ ಇಲ್ದಕ್ಕ ನಾನು ನಿಮ್ಮಜ್ಜಿ ಉಪವಾಸ ಮಲ್ಕೊಂಡೇವಿ ನೀರು ಕುಡಿದು, ಇನ್ನು ನಿನಗ ಹೋಳ್ಗಿ ತುಪ್ಪ ಎಲ್ಲಿ ಮಾಡಿಸ್ಬೇಕು, ನಾಳೆ ನನಗೇನಾದ್ರೂ ಕೂಲಿ ಹತ್ತಿದ್ರ ಆ ಕೂಲಿಯಿಂದ ಬಂದ ದುಡ್ಡಿನಿಂದ ನಿನ್ಗ ಹೋಳ್ಗಿ ತುಪ್ಪದ ಊಟ ಮಾಡಿಸ್ತನಪ್ಪ, ನಾಳೆ ಒಂದು ದಿವ್ಸ ತಡ್ಕೋ ಅಂತ ಹೇಳಿ ಆ ಮೊಮ್ಮಗನನ್ನ ಏನ್ ಮಾಡಿದ್ರಂದ್ರ ಸಮಾಧಾನ ಮಾಡಿದ್ರು. ಯಾಕೆಜ್ಜ ಹಿಂಗ್ಯಾಕಂತಂದಾಗ, ಇಲ್ಲ ನಮಗ ಅತ್ಯಂತ ಕಡು ಬಡತನ, ಬಹಳ ದಟ್ಟ ದಾರಿದ್ರ್ಯ ನಮ್ಮನ್ನ ಕಾಡಾಕತೈತಿ, ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾಗೋಲ್ದು ಅಂತಂದಾಗ ಮೌನೇಶ್ವರ ಸ್ವಾಮಿಗಳಂದ್ರು, ನಿನ್ನ ಬಡತನ ದೂರ ಆಗ್ಬೇಕು ಹೋದಲ್ಲ, ನಿನಗೇನ್ ಬೇಕು ಹೇಳು, ನಾ ಎಲ್ಲ ತಂದು ಕೊಡ್ತೀನಿ ಅಂತಂದಾಗ ಆ ಪರ್ವತಪ್ಪಜ್ಜ ಅಂತಾನ, ನಿನ್ನ ಬಾಲಕಪ್ಪ, ನಿನಗೆ ಕೊಡಾಕರ ಏನ್ ಶಕ್ತಿ ಐತಿ ಅಂದಾಗ, ಇಲ್ಲಜ್ಜ ನಾನು ಈಗ ಬಂದನಲ್ಲ, ಬರುವಾಗ ಆ ಗಂಗಾ ಪಾರ್ವತಿಯರ ಸಮೇತನಾಗಿ ನಂದಿಯನ್ನು ಏರ್ಕೊಂಡ ಇಲ್ಲಿ ಬಂದನಿ, ಅದಕ್ಕ ನಿನಗೇನ್ ಬೇಕು ಕೇಳು, ನಿನಗ ಐಶ್ವರ್ಯ ಬೇಕಾ, ಇಡೀ ಕುಬೇರ್ನ ಸಂಪತ್ತ ನಿನಗ್ ಬೇಕನು ಕೇಳು ಅಂತಂದಾಗ, ಇಂದ್ರನ ಅರಮನೆ ಬೇಕನು ಕೇಳು ಅಂತಂದಾಗ ಪರ್ವತಪ್ಪ ಅಂತಾನ, ಮೌನೇಶ್ವರಜ್ಜ ನನಗೇನು ಬೇಡಪ್ಪ, ನನಗ ಈ ಲೋಕದ ಒಂದು ಜನರನ್ನ ಜನರ ಮುಂದೆ ನಾನು ಶ್ರೀಮಂತ ವ್ಯಕ್ತಿ ಆಗುವಂತ ಮನುಷ್ಯ ಅಲ್ಲ, ನನಗ ನಿನ್ನ ಸಾನ್ನಿಧ್ಯದೊಳಗ ಮೋಕ್ಷವನ್ನ ಕೊಟ್ಟು ಬಿಟ್ರೆ, ನಿನ್ನ ಕೃಪಾ ದೃಷ್ಟಿ ನನ್ನ ಮ್ಯಾಲಿದ್ರೆ ಸಾಕು, ಈ ಸಂಪತ್ತು ನನಗೆ ಎದಕ್ಕೂ ಬೇಡ ಅಂತ ಹೇಳಿ ಕಣ್ಣೊಳಗ ನೀರು ತೆಗೆದುಕೊಂಡು ಬಂದು ಆ ಮೌನೇಶ್ವರ ಸ್ವಾಮಿಯ ಪಾದದ ಮೇಲೆ ಬಿದ್ದು ಅಳಾಕ್ ಪ್ರಾರಂಭ ಮಾಡ್ತಾರೆ. ಅವಾಗ ದಯಾನಿಧಿಗಳಾಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಏನ್ ಮಾಡಿದ್ರಂದ್ರ, ಆಯ್ತು ನಿನ್ನ ಮನಸ್ಸು ಬಹಳ ಸ್ವಚ್ಛ ಐತಿ ಅಜ್ಜ, ಅದಕ್ಕ ನಿನ್ನ ಮನಸ್ಸು ಎಷ್ಟು ಸ್ವಚ್ಛ ಐತಲ್ಲ ಅಷ್ಟ ನಿನ್ನ ಮನೆಯೊಳಗ ಸಂಪತ್ತು ತುಂಬಿ ತುಳುಕ್ಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಅಲ್ಲಿಂದ ಹೊರಟು ಬಂದ್ಬಿಟ್ರು. ಹೀಗೆ ಇವೆಲ್ಲವೂ ರಾತ್ರಿ ನಡೆದಂತ ಸಂದರ್ಭದೊಳಗ ಮರನೇ ದಿನ ಬೆಳಿಗ್ಗೆ ಎದ್ದು ನೋಡೋದ್ರೊಳಗ ಏನಾಗಿತ್ತಪ್ಪ ಅಂದ್ರ, ಅವರ ಒಂದು ಮುರುಕಲ ಮನೆಯೊಳಗ ಒಂದು ಮನೆಯೊಳಗ ಏನಾಗ್ಬಿಟ್ಟಿತ್ತು ಅಂದ್ರ ಆ ಬಂಗಾರದ ತುಂಬಿರ್ತಕ್ಕಂಥ ಆ ಕೊಪ್ಪರಿಗೆ ಹೊನ್ನನ ಒಂದು ಕೊಪ್ಪರಿಗಿತ್ತು. ಇವನ್ನೆಲ್ಲ ನೋಡಿ ಇವನ್ನೆಲ್ಲ ಕಾರಣ ಏನಪ್ಪಾ ಅಂದ್ರ ಆ ಮೌನೇಶ್ವರ ಸ್ವಾಮಿನ ನಮಗ ಸಂಪತ್ತನ್ನ ಕೊಟ್ಟು ಹೋಗ್ಯಾನಂತಕ್ಕಂಥ ಒಂದು ಆನಂದದಿಂದ ತನ್ನ ಹೆಂಡತಿಯನ್ನ ಕರೆದು, ನೋಡು ನಮ್ಮ ಮನೆಗೆ ಮೌನೇಶ ಬಂದ್ರ ಅವ ಏನು ಕೇಳ್ತಾನೆ ಎಲ್ಲವನ್ನ ಕೊಡು ಅಂತ ಹೇಳಿ ಆ ಪರ್ವತಪ್ಪಜ್ಜ ಹೇಳ್ತಾನ ತಮ್ಮ ಮಡದಿಯಾಗಿರ್ತಕ್ಕಂಥ ಮೇಣಕಮ್ಮನಿಗೆ. ಮುಂದ ಹೀಗಿರುವಂತಹ ಸಂದರ್ಭದೊಳಗ ಆ ಪರ್ವತಪ್ಪಜ್ಜ ಏನ್ ಮಾಡಿದ ಅಂದ್ರ, ಸಂಪತ್ತು ಬಂದ ತಕ್ಷಣ ಗರ್ವ ಬರ್ಲಿಲ್ಲ, ಅವಾಗ ಏನಾಯ್ತು ಅಂದ್ರ ವಿನಯ ತುಂಬಿ ತುಳುಕಾಕತ್ತು, ದಾನ ಧರ್ಮ ಮಾಡ್ತಕ್ಕಂಥ ಗುಣಗಳು ಏನ್ ಮಾಡಾಕತ್ತು ಅಂದ್ರ ತುಂಬಿ ತುಳುಕಾಕತ್ತು. ಹೆಂಗಂದ್ರ ದಾನಿಗಳಲ್ಲಿ ಕರ್ಣ ಶ್ರೇಷ್ಠ, ಸತ್ಯದಲ್ಲಿ ಹರಿಶ್ಚಂದ್ರ ಶ್ರೇಷ್ಠ, ಶ್ರೀ ಶೀಲದಲ್ಲಿ ಶ್ರೀರಾಮಚಂದ್ರ ಶ್ರೇಷ್ಠ, ಐಶ್ವರ್ಯದಲ್ಲಿ ದೇವೇಂದ್ರ ಶ್ರೇಷ್ಠ. ಹೆಂಗ ಇವರೆಲ್ಲರೂ ಒಂದೊಂದ್ರೊಳಗ ಶ್ರೇಷ್ಠ ಅವರಲ್ಲ, ಹಂಗ ಅನೇಕ ಛತ್ರ ಚಾಮರಗಳನ್ನ ಮಾಡಿಸಿದ, ಮಠ ಮಂದಿರಗಳನ್ನ ಕಟ್ಟಾಕ ಸಂಪತ್ತನ್ನ ಕೊಟ್ಟ. ದಿನಾನು ಸಹಿತ ಸಾವಿರಾರು ದೀನ ದಲಿತರಿಗೆ ಏನ್ ಮಾಡ್ಸಾಕತ್ತ ಅಂದ್ರ ಅನ್ನದಾನವನ್ನ ಮಾಡ್ಸಾಕತ್ತ. ಸದಾವ ಕಾಲ ಆ ಮೌನೇಶ್ವರ ಸ್ವಾಮಿಯನ್ನ ಹಾಡ್ಕೊಂತ ಹೊಗಳ್ಕೊಂತ ಆ ಗಂಡ ಹೆಂಡತಿಯರು ಏನ್ ಮಾಡಿದ್ರ ಅಂದ್ರ ತಮ್ಮ ಒಂದು ಜೀವನವನ್ನ ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದು ಬರ್ತದೆ. ಆದ್ದರಿಂದ ಆ ಗುರುಗಳನ್ನ ನಂಬಿ ನಾವು ಸೇವಾ ಮಾಡಿದ್ದ ನಿಜ ಇದ್ರೆ ನಮಗೆ ಎಂಥ ಬಡತನ ಇದ್ರೂ ಸಹಿತ ಆ ಎಲ್ಲ ಬಡತನ ದೂರ ಆಗಿ ಆ ಕುಬೇರನ ಸಂಪತ್ತನ್ನ ಕೊಡ್ತಕ್ಕಂಥ ಶಕ್ತಿ ಆ ಮೌನೇಶ್ವರ ಸ್ವಾಮಿಗೆ ಐತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ಸಹಿತ ಏಕಚಿತ್ತದಿಂದ ಗುರುವಿನ ನುಡಿಗಳನ್ನ ಕೇಳಿ ನಾವು ಸಹಿತ ಸಂಪದ್ಭರಿತರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.